ಇಲ್ಲ, ಅಲ್ಲಿಗೆ ಹೋಗಿ ಇಸ್ಕೊಂಡು. ಈ ಗ್ರೂಪ್ ಎಲ್ಲನೂ ಶಿಡ್ಲಘಟ್ಟ ತಾಲೂಕಿನವ್ರು ಬಂದಿರೋದು.
ಹಾಂ.
ಶಿಡ್ಲಘಟ್ಟದಲ್ಲಿ ನಿನ್ನೆ ಕ್ಯಾಂಪ್ ಹಾಕಿದ್ರು ಪುಟ್ಟು ಆಂಜನೇಯಪ್ಪನವರು ಮುಖಾಂತರ.
ಹ್ಞೂ.
ಎಲ್ಲರಿಗೂ ಫ್ರೀ.
ಅವರೇ ಹಾಕಿದ್ದು.
ಕಾಂಗ್ರೆಸ್ ಮುಖಂಡರವರು ಮುಂದೆ ಎಮ್ ಎಲ್ ಎ ಆಗುವಂಥ ನಮ್ಮ ಭರವಸೆ ಕೊಟ್ಟಿದ್ದೀವಿ ನಾವು. ಅವರು ಎಲ್ಲ ರೈತರಿಗೂ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಹಳ್ಳಿ ಹಳ್ಳಿಗೂ ಹೋಗಿ ಎಲ್ಲರಿಗೂ ಕಷ್ಟ ಸುಖ ವಿಚಾರಿಸಿ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ನಮ್ಮ ತಾಲೂಕಲ್ಲಿ ನಿನ್ನೆ ಕ್ಯಾಂಪ್ ಹಾಕಿಬಿಟ್ಟು ಒಂದು ಮೂವತ್ತೈದು ಜನನ ಕರ್ಕೊಂಬಂದು ಇವತ್ತು ಇಲ್ಲಿ ಕಣ್ಣು ಆಪರೇಷನ್ ಮಾಡಿಸಿದ್ದಾರೆ.
ನೀನು
ದೇವಸ್ಥಾನ ಆಗಲಿ, ಒಂದು ಮದುವೆ ಕಾರ್ಯ ಆಗಲಿ, ಯಾರಾದ್ರೂ ತೊಂದರೆ ಆಗಿ ಪೇಷಂಟ್ಗಳಾಗಲಿ ಅಂಥವ್ರಿಗೆಲ್ಲ ಪುಟ್ಟು ಆಂಜನಪ್ಪನವರು ಸಹಾಯ ಮಾ ಅನುಕೂಲ ಮಾಡಿದ್ದಾರೆ.
ಹಾಂ, ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಮುಂದೆನೂ ಮಾಡಿಕೊಡ್ತಾರೆ. ಹೋದರೆ ತಪ್ಪೇನು, ಹೋಗ್ಬೇಕು ನಾವು. ಸುಮ್ಮನೆ ಅವರೇ ಬಂದು ನಮ್ಮ ಹತ್ರ ಮಾಡ್ಕೊ ಯಾರು ಮಾಡಿಕೊಡಲ್ಲ.
ಹ್ಞೂ, ಮಾಡಿಕೊಡಲ್ಲ.
ಆ ಥರ ಇದೆ.
ಒಳ್ಳೆ ಮನುಷ್ಯನ
ಹೇಳಿದ್ರು ಮಾಡಿಕೊಡಕ್ಕೆ ಸಿದ್ಧ
ಹಾಂ
ಪುಟ್ಟಣ್ಣ.
ಅವರೇ.
ಹಾಂ ಒಳ್ಳೆ ಇದು ಮಾಡಿಕೊಟ್ಟಿದ್ದಾರೆ,
ಏನೋ ಎಲೆಕ್ಷನ್ನು ಬಂತಂದರೆ ಈಗ ರವಿಯಣ್ಣ ಗೆದ್ನು, ಪುಟ್ಟಣ್ಣ ಮನೆ ಮನೆಗೂ ಬಂದು ಕಷ್ಟ
ಯಾರು ಅನುಕೂಲ ಇವಾಗ ಮಾಡ್ಯಾರ ಅವ್ರಿಗೆ ಮಾತ್ರ ಬೇಕಾಗಿರೋದು ನಮ್ಗೆ. ಹಾಂ
ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಸುಖ, ದೊಡ್ಡವ್ರನ್ನ ಚಿಕ್ಕವ್ರನ್ನೆಲ್ಲ ಕಷ್ಟ ಸುಖ ವಿಚಾರಿಸಿ ಆತನು ಪ್ರತಿಯೊಂದು ಲೆಕ್ಕಾಚಾರಕ್ಕೂ ಆತನು ಬೇಕು ನಮ್ಗೆ, ನಾವು ಬಿಡಲ್ಲ.
ಹಾಂ ಹ್ಞೂ ವಿಚಾರಿಸಿ ಅವರು ಏನೋ ಒಂದು ನಮ್ಗೊಂದು ಅನುಕೂಲ ಮಾಡಿಕೊಡ್ತಾರೆ. ಏನೋ ದೇವ್ರ ಮುಂದೆ ಅವ್ರಕ ಒಂದು ಅನುಕೂಲ ನಾವು ಮಾಡಬೇಕು.
ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಎರಡು ಬಾರಿ ಸೋತಿದ್ದಾರೆ.
ಹಾಂ, ಸೋತವ್ರೆ.
ಪಾಪ ಅವು ಹಳ್ಳಿ ಹಳ್ಳಿನೂ ಮನೆ ಮನೆಗೂ ನಲ್ವತ್ತು ಕ್ಯಾಂಪ್ ಮಾಡಿದ್ದೀವಿ.
ಹಾಂ
ಕೋವಿಡ್ ಟೈಮಲ್ಲಿ ಮನೆ ಮನೆಗೂ ಏನಾದರೂ ಸ್ವಲ್ಪ ಸಹಾಯ.
ಎಲ್ಲ ಕಿಟ್ಟು ಕೊಟ್ಟಿದ್ದಾರೆ,
ಹಾಂ
ಕೊಟ್ಟಿದ್ದಾರಪ್ಪ
ಬಲ್ಬ್ಗಳು
ಹಾಂ, ಕಿಟ್ಟ
ಪಾಪ.
ಕೊಟ್ಟಿದ್ದಾರೆ, ಮನೆ ಮನೆಗೂ ಸೇರಿಸಿದ್ದಾರೆ, ಕಡೆ ಮನೆಯಲ್ಲಿ ಇರೋರು ಕೂಡ ಸೇರಿಸಿದ್ದಾರೆ ಬಲ್ಬ್ಗಳು.
ಕೊಟ್ಟವ್ರೆ. ಹಾಂ ಹಾಂ,
ನಿಮ್ಮ ಬೆಂಬಲ ಯಾರಿಗೆ ನಿಮ್ಮ?
ನಮ್ಮದೆಲ್ಲ ಪುಟ್ಟ ಆಂಜನಪ್ಪನವ್ರು.
ಪುಟ್ಟಣ್ಣಪ್ಪನ
ಯಾಕೆ ನಾವು ಹಿಂದೆನೂ ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ.
ಹೌದು,
ಮಾಡ್ತೀವಿ
ಎರಡು ಬಲ್ಬ್ ಕೊಟ್ಟವನೆ.
ಪಾಪ ಅವರು ಇದಿಲ್ಲ ಅಷ್ಟೇ.
ಹಾಂ
ನಾವು ಬಿಡಲ್ಲ ಪುಟ್ಟ ಆಂಜಪ್ಪ ನಾವು.
ಗೆದ್ರೆ ಇವಾಗೂ ಇವಾಗೂ ಎರಡು ಬಲ್ಬು.
ಅಲ್ಲ, ಆ ಮನೆ ದೋಖ ಮಾಡಿಬಿಟ್ರು ಅವ್ರಿಗೆಲ್ಲಾನು.
ಹಾಂ, ಇವತ್ತು ಪುಟ್ಟ ಜಪ್ನೆ, ನಾಳೆನೂ ಪುಟ್ಟ ಜಪ್ನೆ.
ಹಾಂ.
ಅವ್ರು ಬಿಟ್ಟು ನಾವು ಎಲ್ಲಿಗೆ ಹೋದರೆ ನಮ್ಗೆ ದೇವ್ರು ಒಳ್ಳೇದು ಮಾಡಲ್ಲ.
ಹಾಂ.
ಆಯಿತು, ಒಳ್ಳೇದಾಗಲಿ.
ಮತ್ತೆ ಒಂದು ಜಾಕೆಟ್.
ಇರ್ತಾರೆ.